ಇವರು ಮಂಜುನಾಥ್ ಮತ್ತೆ ಶ್ರೀಮತಿ ದಂಪತಿಗಳು ಇವರಿಗೆ ನಿತಿನ್ ಒಬ್ಬನೇ ಒಬ್ಬ ಮಗ ಇದ್ದಾನೆ ಈ ದಂಪತಿಗಳದು ಸುಖ ಸಂಸಾರ ತಮ್ಮ ಮಗನ ಜೊತೆ ತುಂಬಾ ಖುಷಿಯಾಗಿ ಜೀವನ ನಡೆಸ್ತಾ ಇರ್ತಾರೆ ನಮ್ ಸಂಸಾರದ ಕತೆ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕೆ ನಿಮ್ಗೆಲ್ಲರಿಗೂ ಇಂಟ್ರೆಸ್ಟ್ ಇದೆ ತಾನೆ ಹಾಗಾದ್ರೆ ನಮ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನಮ್ ಈ ಲೈಕ್ ಮಾಡಿ ಇವರು ಸುಮಿತ್ರಾ ಇವ್ರ ಮಗಳು ಶಾನ್ವಿ ಸುಮಿತ್ರ ಮದುವೆ ಆಗಿ ಕೆಲವೇ ವರ್ಷಕ್ಕೆ ಗಂಡನಿಂದ ದೂರ ಆಗಿ ತನ್ನ ತಾನೇ ಸ್ವತಃ ದುಡಿದು ಕಷ್ಟಪಟ್ಟು ಇಷ್ಟರ ಮಟ್ಟಿಗೆ ಬೆಳೆಸಿದ್ದಾರೆ ಆದ್ರೆ ಇದೀಗ ಶಾನ್ವಿ ಕಾಲೇಜು ಫ್ರೆಂಡ್ಸು ಟ್ರಿಪ್ಪು ಅಂತೆಲ್ಲ ಓಡಾಡಿ ಚಿಕ್ಕ ವಯಸ್ಸಲ್ಲೇ ತಾನು ಮದುವೆ ಆಗ್ತೀನಿ ಅಂತ ಕೂತಿದ್ದಾಳೆ ಮುಂದೆ ಏನಾಗುತ್ತೆ ನೋಡೋಣ ಶಾನ್ವಿ ಏನೇ ಮಾತಾಡ್ತಿದ್ಯಾ ನೀನು ಈ ಚಿಕ್ಕ ವಯಸ್ಸಲ್ಲಿ ಮದುವೆನಾ ಓದು ಬರೆಯೋದ್ ಬಿಟ್ಟು ಈ ಮದುವೆ ರೋಗ ಏನೇ ನಿನಗೆ ಅಮ್ಮ ನನ್ನ ಫ್ರೆಂಡ್ ನಿತಿನ್ನ ನಾನು ಇಷ್ಟ ಇದ್ದೀನಿ ನಾವಿಬ್ರು ಪ್ರೀತಿ ಮಾಡ್ತಾ ಏಳು ವರ್ಷ ಆಗಿದೆ ಅದಕ್ಕೆ ನಾವಿಬ್ರು ಮದುವೆ ಆಗ್ತೀವಿ ಅಷ್ಟೇ ತಲೆಗಿಳಿ ನೀನು ಪ್ರೀತಿ ಮಾಡಿ ತಪ್ಪು ಅಂತ ಹೇಳ್ತಾ ಇಲ್ಲ ಪ್ರೀತಿ ಮಾಡು ಏನಾಯ್ತು ಇನ್ನೊಂದು ನಾಲ್ಕು ವರ್ಷ ಬಿಟ್ಟು ಹೇಗೂ ಓದೆಲ್ಲ ಮುಗ್ಯತೆ ಆಮೇಲೆ ಮದುವೆ ಆಗು ಇಷ್ಟ ಬೇಗ ಮದುವೆ ಅವಸರ ಏನು ನಿನಗೆ ಅದೆಲ್ಲ ಆಗಲ್ಲಪ್ಪ ಇನ್ನೊಂದು ಸ್ವಲ್ಪ ದಿನಕ್ಕೆ ಇಬ್ಬರದ್ದು ಪಿ ಯು ಸಿ ಮುಗ್ಯತೆ ಆಮೇಲೆ ಅವ್ಳು ಬೇರೆ ಕಾಲೇಜಿಗೆ ಹೋಗ್ತಾಳೆ ನಾನ್ ಬೇರೆ ಕಾಲೇಜಿಗೆ ಹೋಗ್ತೀನಿ ಅಲ್ಲಿ ಬೇರೆ ಯಾರಾದ್ರೂ ಪರಿಚಯ ಆಗ್ತಾರೆ ಹಾಗೆ ಪರಿಚಯ ಫ್ರೆಂಡ್ಸ್ ಆಗಿ ಆಮೇಲೆ ನನಗ್ ಬೇಡ ಅಂತ ಹೇಳ್ಬಿಟ್ರೆ ಅದೆಲ್ಲ ಬೇಡ ನನ್ಗೆ ಇವಾಗ ಮದ್ವೆ ಮಾಡಿನ್ ಅದ್ ಏನು ಅಂತ ಮಾಡು ಅಂತ ಚಿಕ್ಕ ಮುಂದೆ ಜೀವನ ಹೇಳ್ತಿದ್ಯೂ ಕಷ್ಟ ಇರುತ್ತೆ ಸುಖವಾಗಿರುತ್ತೆ ಅನ್ಕೊಂಡಿದ್ಯೋ ಅಯ್ಯೋ ಹಾಗೆಲ್ಲ ಏನು ಆಗಲ್ಲ ಅಮ್ಮ ನಾವಿಬ್ರು ಪ್ರೀತಿ ಮಾಡ್ತಾ ಇದೀವಿ ಪ್ರೀತಿ ಮಾಡ್ತಾ ಎರಡು ವರ್ಷ ಆಯ್ತು ಹಾಗಿರುವಾಗ ನಮ್ಮಿಬ್ರು ಮದ್ಯ ಜಗಳ ಬರತ್ತಾ ಮದ್ವೆ ಆದ್ಮೇಲೆ ನಾವ್ ಇನ್ನೂ ಖುಷಿಯಾಗೆ ಇರ್ತೀವಿ ನೀವ್ ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡೋದ್ ಬೇಡ ನೋಡು ಶಾನ್ವಿ ಏನೇ ಹೇಳಿದ್ರು ಅಷ್ಟೇ ನೀವಿಬ್ರು ಪ್ರೀತಿ ಮಾಡ್ತಿದ್ರ ಅಂದ ಕಾರಣಕ್ಕೆ ನಾನಂತೂ ಇಷ್ಟು ಬೇಗ ಮದ್ವೆ ಒಪ್ಪೋದೇ ಇಲ್ಲ ನೋಡು ನೀನಿನ್ನು ಚಿಕ್ಕೋಳು ಇನ್ನು ಟೈಮ್ ಇದೆ ನೀನು ಇವಾಗ ಓದೋದ್ರ ಕಡೆ ಗಮನ ಕೊಡು ಆಮೇಲೆ ಈ ಮದ್ವೆ ಅದೆಲ್ಲ ಮಾಡೋರಂತೆ ಅಯ್ಯೋ ಅವಾಗಿಂದ ನೋಡ್ತಾನೆ ಇದ್ದೀನಿ ಚಿಕ್ಕೋಳು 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 ಮದ್ವೆ ಆಗುವಾಗ ನಿನ್ಗೆ ಎಷ್ಟು ವರ್ಷ ಹೇಳು ಹದಿನೇಳು ವರ್ಷ ಅಂತ ಹೇಳ್ತಿದ್ದೆ ಹತ್ತೊಂಬತ್ತು ವರ್ಷ ಇನ್ನೇನು ಸಿ ಮುಗಿಸಿ ಡಿಗ್ರಿ ಮಾಡಕ್ ಹೋಗ್ತೀನಿ ಈ ಟೈಮಲ್ಲಿ ಮದ್ವೆ ಅಂದ್ರೆ ನೋಡಮ್ಮ ನೀನ್ ಇವಾಗ ಮದ್ವೆ ಮಾಡಿಲ್ಲ ಅಂದ್ರೆ ನಾನು ಅವನು ಮುಂದೆ ಯಾವತ್ತಾದ್ರೂ ದೂರ ಆಗ್ಬೇಕಾಗುತ್ತೆ ಅದಕ್ಕೆ ನೀನೇ ಕಾರಣ ಆಗ್ತೀಯ ಇದೇನು ನಿತಿನ್ ಇದೇನೋ ಹೀಗೆ ಮಾತಾಡ್ತಿದ್ಯಾ ನೀನು ಹೌದಪ್ಪ ನನ್ನ ಫ್ರೆಂಡ್ಸ್ ಕೂಡ ಲವ್ ಮಾಡ್ತಾ ಇದ್ರು ಆದ್ರೆ ಕಾಲೇಜು ಎಜುಕೇಶನ್ ಸ್ಟಡಿ ಎಲ್ಲ ಚೇಂಜ್ ಆದ್ ಕೂಡಲೇ ಅಲ್ಲಿ ಸಿಕ್ಕಿರೋ ಬೇರೆ ಯಾರನ್ನೋ ಬಾಯ್ ಫ್ರೆಂಡ್ ಅಂತ ಓಡಾಡ್ತಾ ಇದಾರೆ ಇವಳು ಕೂಡ ಮುಂದೆ ಒಂದಿನ ಹಾಗೆ ಮಾಡಿದ್ರು ಮಾಡ್ಬೋದು ಅಥವಾ ನಾನೇ ಆತರ ಮಾಡ್ಬೋದು ಅದಕ್ಕೆ ನಾವಿಬ್ರು ಪ್ರೀತಿ ಮಾಡ್ತಾ ಇರೋದು ನಿಜ ನಮ್ಮಿಬ್ರು ಪ್ರೀತಿ ಮೋಸ ಆಗೋದಕ್ಕೆ ನನ್ಗಿಷ್ಟ ಇಲ್ಲ ನೋಡು ನೀವಿಬ್ರು ಈ ಮದ್ವೆ ಒಪ್ಕೊಂಡಿಲ್ಲ ಅಂದ್ರೆ ನಾವಿಬ್ರು ಓಡೋಗಿ ಮದ್ವೆ ಆಗ್ಬೇಕಾಗುತ್ತೆ ಆಮೇಲೆ ಊರವ್ರ ಮುಂದೆ ಮತ್ತೆ ತಲೆ ತಗ್ಸ್ಬೇಕಾಗತ್ತೆ ನಿತಿನ್ ಮತ್ತೆ ಶಾನ್ವಿ ಇಬ್ರು ಒಂದೇ ಕಾಲೇಜಲ್ಲಿ ಸೆಕೆಂಡ್ ಸೆಕೆಂಡ್ ಪಿಯು ಓದ್ತಾ ಇರ್ತಾರೆ ಅವರಿಬ್ರು ಮಾಡ್ತಾ ಇರೋದು ನಿಜ ಫ್ರೆಂಡ್ಸ್ ಪ್ರೀತಿ ಮಾಡ್ತಾ ಜೊತೆ ಹೋಗೋದು ಬೇರೆಯವ್ರನ್ನ ಇಷ್ಟಪಡೋದು ಮಾಡ್ತಾ ಇರ್ತಾರೆ ಹಾಗಾಗಿನೇ ಕಾರಣಕ್ಕೆ ಮನೇಲಿ ಮದುವೆ ಪ್ರಸ್ತಾಪ ಮಾಡ್ತಾರೆ ಹಿಂದಿನ ಕಾಲದಲ್ಲಿ ಏನು ಅವ್ರಿಗೆ ಗೊತ್ತಾಗ್ತಾ ಇರ್ಲಿಲ್ಲ ಓದೋ ಬರಹ ಇಲ್ಲ ಕಡಿಮೆ ಇತ್ತು ಹಾಗಾಗಿನೇ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ತಾ ಇದ್ರು ಆದ್ರೆ ಇವಾಗಿನ ಕಾಲದಲ್ಲಿ ಹಾಗಲ್ಲ ಆದರೆ ನಿತಿನ್ ಮತ್ತೆ ಶಾನ್ವಿ ಮಾತ್ರ ಮದುವೆ ಆಗಲೇಬೇಕು ಅಂತ ಪಟ್ಟಿ ಹಿಡಿದು ಕೂರ್ತಾರೆ ತಂದೆ ತಾಯಿ ಬುದ್ಧಿ ನಿತಿನ್ ಮತ್ತೆ ಶಾನ್ವಿ ಮಾತೆ ಕೇಳಲ್ಲ ತಾವು ಮದುವೆ ಆಗ್ಲೇಬೇಕು ಅಂತ ಪಟ್ಟಿ ಹಿಡಿದು ಕೂತ್ ಬಿಡ್ತಾರೆ ಹಾಗಾಗಿನೇ ಅನಿವಾರ್ಯವಾಗಿ ಮಾತುಕತೆಗೆ ಬರ್ತಾರೆ ಅರೆ ಸುಮಿತ್ರಾ ನನ್ ಮಗ ಪ್ರೀತಿ ಮಾಡ್ತಿರೋ ಹುಡುಗಿ ನಿನ್ ಮಗಳೇನೆ ಶ್ರೀಮತಿ ನನ್ ಮಗಳು ಪ್ರೀತಿ ಮಾಡ್ತಿರೋ ಹುಡ್ಗ ನಿನ್ ಮಗ ಅಂತ ನನ್ಗೂ ಗೊತ್ತಿರ್ಲಿಲ್ಲ ನೋಡು ನೀನ್ ಇವಾಗ ಮಾತುಕತೆ ಬಂದ್ಮೇಲೆ ನನ್ಗೂ ಗೊತ್ತಾಗಿದ್ದು ನಾನಂತೂ ಈ ಮದ್ವೆ ಬೇಡ ಯಾವ ಹುಡ್ಗನ್ ಪ್ರೀತಿ ಮಾಡ್ತಿದ್ದಾಳೋ ಏನೋ ಅವ್ರ ಮನೆಯವ್ರು ಹೇಗೋ ಏನೋ ಅಂತ ತುಂಬಾನೇ ಟೆನ್ಷನ್ ಆಗಿದೆ ಕಣೆ ಅಯ್ಯೋ ನಾನು ಹಾಗೆ ಅನ್ಕೊಂಡೆ ಕಣೆ ಯಾವ ಹುಡ್ಗಿ ಪ್ರೀತಿ ಮಾಡಿದ್ದಾನೋ ಏನೋ ಅದು ಇಷ್ಟ ಅಲ್ಲಿ ಮದ್ವೆ ಮಾಡಿದ್ರೆ ಮುಂದೆ ಅವ್ಳು ಹೇಗಿರ್ತಾಳೋ ಏನೋ ಅಂತ ತುಂಬಾನೇ ಟೆನ್ಷನ್ ಆಗ್ಬಿಟ್ಟಿತ್ತು ನಿನ್ ಮಗಳು ಅಂತ ಗೊತ್ತಾದಲ್ಲ ಇವಾಗ ಸ್ವಲ್ಪ ಸಮಾಧಾನ ಆಯ್ತು ನೋಡು ಆದ್ರೂ ಇಷ್ಟು ಚಿಕ್ಕ ವಯಸ್ಸಲ್ಲಿ ಮಕ್ಳಿಗೆ ಮದ್ವೆ ಮಾಡೋದಕ್ ಮನ್ಸೇ ಇಲ್ಲ ಕಣೆ ಅವ್ರಿಗೆ ಎಷ್ಟೇ ಹೇಳಿದ್ರು ಹೆದ್ರಸ್ತಾರೆ ಓಡೋಗ್ತೀವಿ ಅಂತ ಏನ್ ಮಾಡೋದ್ ಹೇಳು ನನ್ಗಂತೂ ಟಿಕ್ಕೇ ತೋರಿಸ್ತಿಲ್ಲ ಅಯ್ಯೋ ಇವಾಗ ನೀನ್ ಯಾಕೆ ಚಿಂತೆ ಮಾಡ್ತಿದ್ಯಾ ಹೇಗೋ ನಾನು ನೀನೆ ತಾನೇ ಬೀಗರಾಗೋದು ನಿನ್ನ ಮಗಳು ನನ್ ಮಗಳಿದ್ದಾಗೆ ನನ್ನ ಮಗ ನಿನ್ ಮಗ ಇದ್ದ ಹಾಗೆ ಹೇಗೋ ಹೊಂದ್ಕೊಂಡು ನಾವೇ ನಿಭಾಯಿಸ್ಕೊಂಡು ಹೋಗೋಣ ಏನಂತೀಯಾ ನಿಜ ಕಣೆ ನಾನು ಹಾಗೆ ಅನ್ಕೋತಿದ್ದೀನಿ ಇವಾಗ ಬೇಡ ಅಂತ ಹೇಳಿದ್ರೆ ಮಕ್ಕಳು ಊರವ್ರ ಮುಂದೆ ಮರ್ಯಾದೆ ತೆಗಿತಾರೆ ಅದ್ರ ಬದಲು ಅವ್ರಿಷ್ಟು ಪ್ರಕಾರ ಮದ್ವೆ ಮಾಡಿ ನಾವೇ ಹೇಗೋ ಅವ್ರನ್ನ ಹೊಂದ್ಕೊಂಡು ಹೋಗೋ ತರ ನಿಭಾಯಿಸ್ಕೊಂಡು ಹೋಗೋದು ಒಳ್ಳೇದು ಅನ್ಸ್ತಿದೆ ಸುಮಿತ್ರಾ ನನ್ನ ಮಗ ಮಗಳು ತುಂಬಾನೇ ಪ್ರೀತಿ ಮಾಡ್ತಿದ್ದಾರೆ ಅದಕ್ಕೆ ತಾನೇ ನಾವು ಮದ್ವೆ ಆಗ್ತೀವಿ ಅಂತ ಕೇಳ್ತಾ ಇರೋದು ಈಗ ಪ್ರೀತಿನೇ ಮಾಡ್ತಾ ಇರ್ಲಿಲ್ಲ ಅಂದಿದ್ರೆ ಮದ್ವೆ ಬಗ್ಗೆ ಯೋಚನೆನು ಮಾಡ್ತಿರ್ಲಿಲ್ಲ ನೀನ್ ಅದ್ರ ಬಗ್ಗೆ ಎಲ್ಲ ಚಿಂತೆನೆ ಮಾಡ್ಬೇಡ ಮುಂದೆ ಕೂಡ ಕಂಡ ಹೆಂತಿ ಇಬ್ರು ತುಂಬಾ ಸುಖವಾಗಿರ್ತಾರೆ ಶ್ರೀಮತಿ ಮತ್ತೆ ಸುಮಿತ್ರಾ ಇಬ್ರು ಚಿಕ್ಕ ವಯಸ್ಸಿನ ಗೆಳತಿಯರು ಇಬ್ರು ಮಕ್ಕಳ ಪ್ರೀತಿನ ಬೇಡ ಅನ್ನೋದಕ್ಕಾಗ್ದೇನೆ ಮಾಡೋದಕ್ಕೆ ತಯಾರಿ ಮಾಡ್ತಾರೆ ಅವರಿಷ್ಟದ ಹಾಗೆ ಅನ್ಕೊಂಡ ಹಾಗೆ ಅದ್ದೂರಿಯಾಗಿ ನಿತಿನ್ ಏನ್ ಮಾಡ್ತಿದ್ಯಾ ನೀನು ಯಾಕೆ ಹಿಡ್ಕೊಂಡಿದ್ಯಾ ಯಾರಾದ್ರೂ ಬಂದು ನೋಡಿದ್ರೆ ಏನ್ ಅನ್ಕೊಳಲ್ಲ ಅತ್ತೆ ಬೇರೆ ಅಡಿಗೆ ಮನೆಗೆ ಬರ್ತಾ ಇರ್ತಾರೆ ಕೈ ಬಿಡು ಅಯ್ಯೋ ನನ್ನ ಹೆಂಡತಿ ಸೊಂಟನ ನಾನ್ ಹಿಡ್ಕೊಳೋದಕ್ಕೆ ನಾಚಿಕೆ ಯಾಕೆ ಮಾಡ್ಕೋಬೇಕು ಯಾರೇ ಬಂದ್ ನೋಡಿದ್ರು ಏನು ಅಂದ್ಕೊಳಲ್ಲ ಅವನ್ ಹೆಂಡ್ತಿನ ಅವನ್ ಹಿಡ್ಕೊಂಡಿದಾನೆ ಬೇರೆಯವ್ರ ಹೆಂಡ್ತಿ ಏನಲ್ಲ ಅಂತ ಸುಮ್ನೆ ಹೋಗ್ತಾರೆ ಕಣೆ ನೀನ್ ಯಾಕೆ ಚಿಂತೆ ಮಾಡ್ತಿದ್ಯಾನ್ ಬೇಬಿ ನನ್ಗೊಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಕಾಲೇಜಲ್ಲಿ ನನ್ ಫ್ರೆಂಡ್ಸ್ ಎಲ್ಲಾ ಹೇಳ್ತಾ ಇದ್ರು ನೀವಿಬ್ರು ಟೈಮ್ ಪಾಸ್ ಲವ್ ಮಾಡ್ತಾ ಇದ್ರ ಮುಂದೆ ಒಂದಿನ ದೂರ ದೂರ ಆಗ್ತೀರಾ ನೀನು ಹುಡುಗಿ ಬೇರೆ ಯಾರನ್ನ ನೋಡ್ಕೊಂಡು ಅವನ ಜೊತೆ ಹಾರೋಕ್ತಳೆ ನೋಡ್ತಾ ಇರು ಅಂತ ನನಗೆ ಅವಾಗೆಲ್ಲ ಎಷ್ಟು ಕೋಪ ಬರ್ತಿತ್ತು ಗೊತ್ತಾ ಕೋಪಕ್ಕಿಂತ ಜಾಸ್ತಿ ನೀನೆಲ್ಲ ನನ್ನ ಬಿಟ್ಟು ಅಂತ ತುಂಬಾನೇ ಬೇಜಾರ್ ಆಗ್ತಿತ್ತು ಬೇಬಿ ನಿಜ ನಿತೀನ್ ನನ್ನ ಫ್ರೆಂಡ್ಸ್ ಕೂಡ ಹಾಗೆ ಹೇಳ್ತಾ ಇದ್ರು ಅವಾಗೆಲ್ಲ ನನ್ಗೆ ಎಷ್ಟು ಬೇಜಾರ್ ಆಗ್ತಿತ್ತು ಗೊತ್ತಾ ನೀವೆಲ್ಲ ನನ್ನ ಬಿಟ್ಟು ಹೋಗ್ತೀರೋ ಬೇರೆ ಯಾರನ್ನೂ ಇಷ್ಟ ಪಡ್ತೀರೋ ಅವನ ಜೊತೆ ಮದುವೆ ಆಗುತ್ತೇನೋ ಮನೆಯವರು ಒಪ್ಪಲ್ವೇನೋ ಅಂತ ಏನೇನೋ ಯೋಚನೆ ಮಾಡ್ತಿದ್ದೆ ತುಂಬಾನೇ ಅಳು ಬರ್ತಿತ್ತು ಆದ್ರೆ ಇವಾಗ ನೋಡಿ ಮನೆಯವರು ಒಪ್ಪಿ ಎಲ್ರು ಇಷ್ಟದ ಪ್ರಕಾರ ನಾವಿಬ್ರು ಮದ್ವೆ ಕೂಡ ಆಗಿದ್ವಿ ಇವಾಗ ಹೇಳ್ಲಿ ನಮ್ ಫ್ರೆಂಡ್ಸ್ ಎಲ್ಲ ನೀವಿಬ್ರು ದೂರ ದೂರ ಆಗ್ತೀರಾ ಅಂತ ನಿಜ ಬೇಬಿ ನನ್ಗಂತೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಿದೆ ಅದ್ರಲ್ಲೂ ನೀನ್ ನನ್ ಹೆಂಡತಿ ಆಗ್ ಸಿಕ್ಕಿರೋದಕ್ಕೆ ಅದ್ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಯಾವ್ದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಅನ್ಸುತ್ತೆ ಅದಕ್ಕೆ ನೀನು ದಂತದ ಗೊಂಬೆ ಆಗಿರೋ ಹೆಂಡತಿ ನಮ್ಮ ಮನೆಗೆ ಬಂದಿದ್ದಾಳೆ ಅಮ್ಮ ಶಾನ್ವಿ ಶಾನ್ವಿ ತಿಂಡಿ ರೆಡಿ ಆಯ್ತಾ ನಿಮ್ಮ ಮಾವ ಬೇರೆ ಬಂದ್ರು ಇಬ್ರಿಗೂ ಹಸುವಾಗ್ತಿದೆ ಕಣಮ್ಮ

ಮದ್ವೆ ಆದ್ಮೇಲೆ ಗಂಡ ಹೆಂಡತಿ ಇಬ್ರು ತುಂಬಾನೇ ಅನ್ಯೋನ್ಯವಾಗಿರ್ತಾರೆ ಅವರಿಬ್ರು ಅನ್ಯೋನ್ಯವಾಗಿರೋದನ್ನ ನೋಡಿ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ ಶ್ರೀಮತಿ ನನ್ ಮಗಳು ನಿಮ್ ಜೊತೆ ಹೊಂದ್ಕೊಂಡ್ ಹೋಗ್ತಿದ್ದಾಳನೆ ಏನಾದ್ರು ಅಪ್ಪಿ ತಪ್ಪಿ ತಪ್ ಮಾಡಿದ್ರೆ ನೀನು ಹೊಟ್ಟೆಗೆ ಬಿಡೆ ಅಯ್ಯೋ ಇದೇನ್ ಮಾತು ಅಂತ ಆಗ್ತಿದ್ಯೆ ನಿನ್ ಮಗಳು ಈ ಮನೆಗೆ ಬಂದಾಗಿಂದ ನಮ್ಮನ್ನೆಲ್ಲ ಎಷ್ಟ್ ಚೆನ್ನಾಗ್ ನೋಡ್ಕೊತಿದ್ದಾಳೆ ಗೊತ್ತೇನೆ ನಿಜವಾಗ್ಲು ಅವ್ನ ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿದರೆ ಅಂತ ಯಾರು ಹೇಳಲ್ಲ ಕಣೆ ಅಷ್ಟು ಚೆನ್ನಾಗಿ ಹೊಂದ್ಕೊಂಡು ನಮ್ಮನ್ನೆಲ್ಲ ನೋಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ತಿದ್ದಾಳೆ ಸಮಾಧಾನ ಆಯ್ತು ನೋಡು ಏನೋ ಇನ್ನೇನ್ ಅವಾಂತರ ಮಾಡ್ಬಿಡ್ತಾಳೋ ಅನ್ನೋ ಭಯ ಇತ್ತು ಕಣೆ ಮನೇಲಿ ಒಂದ್ ಕೆಲ್ಸ ಮಾಡ್ದೋಳಲ್ಲ ಅಂತೋಳನ್ನ ಮದುವೆ ಮಾಡಿ ನಿಮ್ಮನೆ ಕಳ್ಸ್ಕೊಟ್ಟೆ ನಿನ್ಗೇನ್ ತೊಂದ್ರೆ ಕೊಡ್ತಾಳೋ ಅನ್ಕೊಂಡಿದ್ದೆ ಅಯ್ಯೋ ನಾನು ಹಾಗೆ ಅನ್ಕೊಂಡಿದ್ದೆ ಕಣೆ ಅವಳಿಗೆ ಏನು ಕೆಲಸ ಬರಲ್ಲ ಇಲ್ಲಿ ಹೇಗೆ ಹೊಂದ್ಕೋತಾಳೋ ಏನೋ ಅಂತ ಆದ್ರೆ ನಿನ್ ಮಗಳು ಮಾಡ್ತಿದ್ದಾಳೆ ಕಣೆ ಅಡ್ಗೆ ತಿಂಡಿನೂ ಅಷ್ಟೇ ತುಂಬಾ ರುಚಿಯಾಗಿ ಮಾಡ್ತಾಳೆ ಅವ್ಳಗ್ ಬರ್ದೇ ಇದ್ರು ಕೇಳ್ತಾಳೆ ಅತ್ತೆ ಮಾಡೋದು ಅಂತ ಎಲ್ಲಾನು ಕೇಳಿ ಕೇಳಿ ಮಾಡ್ತಾಳೆ ನಿಜ ಹೇಳ್ಬೇಕು ಅಂದ್ರೆ ಸುಮಿತ್ರಾ ನಾನ್ ಹುಡುಕಿದ್ರು ಇಂಥ ಒಳ್ಳೆ ಹುಡುಗಿನ ಹುಡುಕ್ತಾ ಇರ್ಲಿಲ್ಲ ಕಣೆ ಅಷ್ಟು ಒಳ್ಳೆ ಹುಡುಗಿ ನಮ್ಮ ಮನೆ ಸೊಸೆ ಆಗಿದ್ದಾಳೆ ಶಾನ್ವಿ ವಯಸ್ಸಾರ್ ಚಿಕ್ಕೋಳಾದ್ರು ಕೂಡ ಮದುವೆ ಆಗಿ ಮನೆಗೆ ಬಂದ ಮೇಲೆ ಅತ್ತೆ ಮಾವನ ಜೊತೆಗೆ ತುಂಬಾನೇ ಹೊಂದಾಣಿಕೆಯಿಂದ ಇರ್ತಾಳೆ ಪ್ರತಿಯೊಂದು ಕೆಲಸನೂ ತಾನೇ ಕಲ್ತು ನಿಧಾನವಾಗಿ ಮಾಡ್ತಾ ಇರ್ತಾಳೆ ಸ್ವಲ್ಪನೂ ಕೋಪ ಜಂಬಾ ಯಾವುದನ್ನು ತೋರಿಸ್ತಾ ಇರಲ್ಲ ಹಾಗಾಗಿ ಅತ್ತೆ ಮಾವನ್ಗೆ ತಮ್ಮ ಸೊಸೆ ಅಂದ್ರೆ ತುಂಬಾನೇ ಇಷ್ಟ ಆಗಿರ್ತಾಳೆ ಹೀಗಿರೋ ಇವ್ರ ಸಂಸಾರ ಮುಂದೆ ಏನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ ನೋಡಿದ್ರಲ್ಲ ವೀಕ್ಷಕ್ರೆ ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಕಮೆಂಟ್ ಮಾಡಿ ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ ಯಾರ್ಯಾರ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು ಸರಿ ಹಾಗಾದ್ರೆ ನಾನೇ ನೋಡ್ತೀನಿ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ